ಈ ಪೇಷೆಂಟ್ಗೆ ಇಂಥ ಆಯಿಲ್ ಹಾಕಿ ಇದನ್ನು ಈ ಪರ್ಸೆಂಟೇಜ್ ಕಮ್ಮಿ ಮಾಡಬೇಕು, ಇದು ಜಾಸ್ತಿ ಮಾಡಬೇಕು, ಇದು ಕಮ್ಮಿ ಮಾಡಬೇಕು ಅಂತ ಅದು ನೋಡ್ಕೊಂಡು ನೋಡ್ಕೊಂಡು ಮಾಡ್ತೀನಿ.
ಈ ಮೂರು ಆಯಿಲ್ನ ಕೊಡ್ತೀರಾ ನೀವು?
ಮೂರು ಆಯಿಲ್ನು ಕೊಡ್ತೀನಿ. ಪರ್ಸೆಂಟೇಜ್ ಯಾವುದು ಅಂತ ಹೇಳ್ಬಿಟ್ಟು ಅದು ನೋಡ್ತೀನಿ ಪೇಷೆಂಟ್ಗೆ. ಇದನ್ನು ಈ ಪೇಷೆಂಟ್ಗೆ ಜಾಸ್ತಿ ಕೊಟ್ಟರೆ ಇದು ಆಗ್ಬೋದು ಅಂದರೆ ಅದಕ್ಕೂ ಮಿಕ್ಸ್ ಮಾಡ್ತೀನಿ. ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಅಂತೇಳಿ. ಈ ಏಜರ್ಗೆ ಈ ಆಯಿಲ್ ಇಷ್ಟು ಕೆಪಾಸಿಟಿ ಹಾಕಿದ್ರೆ ಇಷ್ಟು ಕಂಟ್ರೋಲ್ ತಡೀತದೆ. ಇಲ್ಲ ಈ ಆಯಿಲು ಕ್ವಾಂಟಿಟಿ ಜಾಸ್ತಿ ಆದರೆ ಏನಾಯ್ತದೆ ಅಂತ ಹೇಳಿದ್ರೆ ಕೆಲವರು ಕಡ್ತ ಬಂದುಬಿಡ್ತದೆ.
ಏಜ್ ಗ್ರೂಪ್ವರೆಗೂ ಆ ಥರ ನೋಡ್ಕೊಂಡು ಕೊಡ್ತೀರಾ?
ಹಾಂ, ಏಜ್ ಗ್ರೂಪ್ವರೆಗೆ.
ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಬೇರೆ ಬೇರೆ ರೀತಿ ಆಯಿಲ್ ಆಗಿರ್ಬೋದು.
ಹೌದು, ಚಿಕ್ಕ ಹಾಂ ಬೇರೆ ಬೇರೆ ರೀತಿ ಆಯಿಲಲ್ಲೇ ಮೆಥಡ್ ಚೇಂಜ್ ಮಾಡ್ತೀನಿ ಅದರಲ್ಲಿ ಸ್ವಲ್ಪ ಹೇಳಿ.
ಮನೇಲಿ ಏನೋ ಒಂದು ಚಿಕ್ಕದಾಗಿ ಆಯ್ತು, ಕೈ ಬರ್ತಾ ಇರಲ್ಲ ಅಥವಾ ಕಾಲು ಬರ್ತಲ್ಲ, ಸೆಳೆತ ಬರ್ತಾ ಇರುತ್ತೆ, ನಮಗೆ ಗೊತ್ತಾಗಲ್ಲ ಇದು ಪಾರ್ಶ್ವವಾಯು ಆಗ್ತಿದೆ ಅಂತಲೇ ನಮಗೆ ಗೊತ್ತಿಲ್ಲ.
ಹಾಂ ಹಾಂ
ಅದನ್ನು ಸ್ವಲ್ಪನಾದರೂ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಹೇಗೆ ಮಾಡ್ಬೋದು?
ಸ್ವಲ್ಪ ಕಂಟ್ರೋಲ್ ಮಾಡಿ ಬೆಳ್ಳುಳ್ಳಿ ಒಂದಿಷ್ಟು ನರ್ವಿಸ, ಒಂದಿಷ್ಟು ತೆಂಗಿನೆಣ್ಣೆ ಜಜ್ಜಿಬಿಟ್ಟು ಒಂದು ಸ್ವಲ್ಪ ಜಾಯಿಂಟಿಗೆಲ್ಲ ಸ್ವಲ್ಪ ತಿಕ್ಕು, ಜೋರಾಗಿ ತಿಕ್ಕಿಬಿಟ್ರೆ ಬೊಕ್ಕೆ ಬಂದುಬಿಡ್ತದೆ. ಹಂಗೆ ಒತ್ತು ಬಿಡಬೇಕು.
ಒತ್ತುತ್ತಾ ಇದ್ದರೆ
ಹಂಗೆ ಸ್ವಲ್ಪ ಒತ್ತು ಬಿಟ್ಟರೆ ಸ್ವಲ್ಪ ಕಂಟ್ರೋಲ್ ಆಗ್ತದೆ. ಆಗ ಸ್ವಲ್ಪ ಕೈ ಕಾಲೆಲ್ಲ ನೀವು ಇದು ಮಾಡೋಷ್ಟರಲ್ಲಿ ಹಾಸ್ಪಿಟ್ಲಿಗೆ ಹೋಗಿ BP check ಮಾಡಿಸಿ ಟ್ಯಾಬ್ಲೆಟ್ ಎಲ್ಲ ತಗೋತಾರೆ. ಅದು ಕೆಲವ್ರು ಜಾಸ್ತಿ ಆಯ್ತಾ ಇದ್ದರೆ ತಕ್ಷಣ ಬಂದರು ಆಗ್ತದೆ, ಕೆಲವ್ರು ಆಟೋಮೆಟಿಕ್ ಕಮ್ಮಿ ಆಗ್ತದೆ.
ಬಂದರೂ ಆಗುತ್ತೆ. ಹಾಸ್ಪಿಟ್ಲಿಗೆ ಹೋಗಿ ಕಂಟ್ರೋಲ್ ಮಾಡ್ಕೊಂಡಿರೋದು
ಹಾಂ, ಹಾಸ್ಪಿಟ್ಲಿಗೆ ಫಸ್ಟ್ ಹೋಗಲೇಬೇಕು. ಏಕೆಂದರೆ ಇವತ್ತು ಕೆಮಿಕಲ್ ಜಾಸ್ತಿಯಾಗಿ BP sugar ಎಲ್ಲ ಇರ್ತದೆ. ಹಾಗಾಗಿ ಅದನ್ನು BP ಶುಗರ್ಗೆ ಟ್ಯಾಬ್ಲೆಟು ಇಂಜೆಕ್ಷನ್ ಯಾವುದು ಬೇಕಾದ್ರೆ ತಗೊಂಡು ಅದಕ್ಕೆಲ್ಲ ಮೆಡಿಕಲ್ಗೆ ಏನು ಹೇಳ್ತಾರೆ ಅದೆಲ್ಲ ಬರೆಸ್ಕೊಂಡು ತೊಗೊಂಡು ಬರಬೇಕು. ಜಾಸ್ತಿ ಅತಿ ಅತಿ ಮಿತಿಮೀರಿದರೆ ಒಂದು 4 ದಿವಸ ಬೇಕಾದ್ರೆ ಅಡ್ಮಿಟ್ ಮಾಡಿ 5 ದಿವಸ 6 ದಿವಸ ಕಳೆದ ಮೇಲೆ ಬಂದು ನಮ್ಮ ಮೆಡಿಸಿನ್ ಮಾಡಿದ್ರೆ ಚೆನ್ನಾಗಿ ಕ್ಲಿಯರಾಗಿ ವಾಸಿ ಆಗ್ತದೆ.
ಈಗ ನಿಮ್ಮ ಹತ್ರ ನೇರ ಬರಬೇಕು ಅಂತ ಏನಿಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಅಲ್ಲೇನಾದ್ರೂ
ಮೇಲೆ ನೇರ ಬರಬೇಕು ಅಂತ ಹಾಸ್ಪಿಟ್ಲಿಗೆ ಹೋಗಿ ಬಂದರೆ ತುಂಬ ಒಳ್ಳೆಯದು. ಸ್ವಲ್ಪ ಸ್ಲೋ ಕೆಲಸ ಮಾಡ್ತದೆ, ಇನ್ನು ಲೈಫ್ ಲಾಂಗು ಇನ್ನೂ ಕಂಟ್ರೋಲ್ ಮಾಡಿಬಿಡ್ತೆ, ಇನ್ನು ಬರೋಕ್ಕೆ ಅವಕಾಶ ಕೊಡೋಲ್ಲ.
ಒಂದು ಈಗ ಅವ್ರು ನೋಡಿದ್ವಿ ನಾವು ಒಂದು ವಾರ ಆಗಿದೆ, ಒಂದು 15 ದಿನ ಆ ತಿಂಗಳಾಗಿದೆ ಅಂತ, ಅದಕ್ಕೆ ಯಾವ ರೀತಿ ಆಯಿಲ್ ಕೊಡ್ತೀರಾ ನೀವು ಇಲ್ಲಿ ಇದರಲ್ಲಿ?
ಹಾಂ, ರೆಡಿ ಮಾಡಿ ಕೊಡ್ತೀನಿ ಈಗ, ಹಾಕ್ತೀನಿ ಈಗ.
ಆಯಿತು ಕೊಡಿ ನೋಡೋಣ. ಈಗ ಅವ್ರಿಗೆ ಒಂದು ತಿಂಗಳಾಗಿದೆ, ಅವ್ರಿಗೆ ಪಾರ್ಶ್ವವಾಯು ಆಗಿ ಒಂದು ತಿಂಗಳು ಕಂಪ್ಲೀಟ್ ಆಗಿಲ್ಲ, ಒಂದು 20 ಡೇಸ್ ಆಗಿದೆ ಅಷ್ಟೇ.
ಹ್ಞೂ ಓಹ್ ಹ್ಞೂ
ಅದಕ್ಕೆ ಈಗ ಮೆಡಿಸನ್ ಪ್ರಿಪೇರ್ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ.
ಆ ಬಾಟ್ಲು ಕ್ಲೀನಾಗಿರಬೇಕು, ಅದ್ರಲ್ಲಿ ಒಂದು ಸ್ವಲ್ಪ ನೀರು ಇರಬಾರ್ದು. ಸ್ವಲ್ಪ ನೀರಿನ ಅಂಶ ಇದ್ದರೆ ಸ್ಮೆಲ್ ಬಂದುಬಿಡ್ತದೆ ಒಂಥರ.
ನೀರಿರ್ಬಾರ್ದು. ಗಿಡಮೂಲಿಕೆಗಳನ್ನ ಬಳಸ್ತೀರಾ ಸರ್ ಇದಕ್ಕೆ ಈಗ ನೀವು?
ಇದಕ್ಕೊಂದು 6 ಥರ 7 ಥರ ಗಿಡಮೂಲಿಕೆನೇ ಬಳಸ್ತೀನಿ.
ಎಣ್ಣೆಗಳಿಗೆ ಗಿಡ
ಎಣ್ಣೆಗಳಿಗೆಲ್ಲ ಗಿಡಮೂಲಿಕೆಲ್ದು ಎಣ್ಣೆನೇ ತಯಾರು ಮಾಡೋದು, ಇನ್ನು ಯಾವುದು ತಯಾರು ಮಾಡೋಕ್ಕಾಗಲ್ಲ.
ಇದು
ಇನ್ನೊಂದು ಗಿಡಮೂಲಿಕೆ ಎಣ್ಣೆ ನಮ್ಗೆ ಜಾಸ್ತಿ ಇಟ್ಕೊಳ್ಳೋಕ್ಕಾಗಲ್ಲ. ಈ ಕೆಮಿಕಲ್ ಹಾಕಿದ್ರೆ ಜಾಸ್ತಿ ಇಟ್ಕೋಬೋದು. ಕೆಲವ್ರಿಗೆ ಜಾಸ್ತಿ ದಿವಸ ಕೇಳ್ತಾರೆ ಔಷಧಿ, ನಾವು ಒಂದು 15 ದಿವಸ ತಿಂಗಳು ಕೊಟ್ಬಿಡಿ, ಚಾರ್ಜ್ ಏನು ಬೇಕಾದ್ರೆ ಕೊಡ್ತೀವಿ, ಚಾರ್ಜ್ ಕೊಡೋತಕ್ಕಂತೆ ಔಷಧಿನ ಕೆಲಸ ಮಾಡಲ್ಲ. ಈಗ ಕೆಮಿಕಲ್ ಹಾಕಿದರೆ ನಮ್ಮದು ಎಷ್ಟು ಲೈಫ್ ಲಾಂಗ್ ಇಟ್ಕೋಬೋದು. ಹಂಗಾಗಿ ಜಾಸ್ತಿ ಸ್ಟಾಕ್ ಇಟ್ಕೊಳ್ಳಲ್ಲ. ಒಂದು 5-6 ದಿವಸಕ್ಕೆ, ವಾರಕ್ಕೆ 15 ದಿವಸಕ್ಕೆ ಆಗೋಷ್ಟು ಇಟ್ಕೋತೀನಿ. ಅವರೊಂದು 8 ದಿವಸಕ್ಕೆ ಇಲ್ಲ ಹಾಳಾಗ್ತದೆ, ಸ್ಮೆಲ್ ಬರ್ತದೆ, ಹಾಕೋಕ್ಕೆ ಬೇಜಾರು.
ಇದನ್ನ ಎಷ್ಟು ದಿನ ಇಡ್ಬೋದು ಮ್ಯಾಕ್ಸಿಮಮ್ ಅಂತಂದ್ರೆ?
ಮತ್ತು ಒಂದು 15 ದಿವಸ 20 ದಿವಸ ಇಡ್ಬೋದು.
ಈ ಒಂದು 20 ದಿನ ಇಡ್ಬೋದು ಲಾಸ್ಟ್ ಅಂತ.
ಇರ್ಬೋದು ಅಷ್ಟೇ ಇರ್ತದೆ, ಏನಾಗಲ್ಲ, ಕೆಲಸ ಮಾಡಲ್ಲ.
ಅಂದರೆ ಅದರ ಪವರ್ ಕಮ್ಮಿ ಆಗಿರುತ್ತೆ.
ಒಂಥರ ಒಂದು ಪವರ್ ಕಮ್ಮಿ ಆಗ್ತದೆ. ಕೆಲವರಿಗೆ ಒಂದು ಸ್ವಲ್ಪ ಅಲರ್ಜಿ ಟೈಪ್ ಆಗ್ಬಿಡ್ತದೆ, ತುರಿಸ್ದಂಗೆ ಆಗ್ಬೋದು. ಇಲ್ಲ ಅಂತ ಹೇಳಿದ್ರೆ ಸೆಟ್ ಆಗಲ್ಲ, ಯಾಕೋ ಸೆಟ್ ಆಯ್ತಾಯಿಲ್ಲ ಸೆಟ್ ಆಯ್ತಾಯಿಲ್ಲ ಏನು ಮಾಡೋದು ಅಂತ ಕೇಳ್ತಾರೆ. ಆಗಾಗ ಫ್ರೆಶ್ಶಾಗಿ ತಾಜಾ ಬೆಳಿಗ್ಗೆಲ್ಲ ರೆಡಿ ಮಾಡ್ಕೊಂಡು, ಸಾಯಂಕಾಲ ಎಲ್ಲ ಕಾಯಿಸಿ ರೆಡಿ ಮಾಡ್ಕೊಂಡು, ಬೆಳಿಗ್ಗೆಲ್ಲ ಬಾಟ್ಲು ತುಂಬಿಸ್ಕೊಂಡು ರೆಡಿ ಮಾಡಿ.
ನೋಡಿ ಈಗ ಫಸ್ಟು ಒಂದು 20 ಡೇಸಲ್ಲಿ ಆಗಿರೋರೊಬ್ರಿಗೆ ಇವರು ಆಯಿಲ್ನ ರೆಡಿ ಮಾಡ್ತಿದ್ದಾರೆ. ಈಗ ಫಸ್ಟು ಸರ್ ಏನಾದ್ರು ಹೆಸರಿದೆಯಾ ಈ ಆಯಿಲ್ಗೆ? ಏನಾದರೂ ಹೆಸರು ಇಟ್ಕೊಂಡಿದ್ದೀರಾ?
ಹೆಸರಿದೆ, ಅದು ಹೇಳಲ್ಲ.
ಅದ್ರ ಹೆಸರು ಹೇಳಲ್ಲ ನೀವು ರೆಡಿ ಮಾಡಿ.
ಅದು ಹೆಸರು ಹೇಳಲ್ಲ, ಡಾಕ್ಟ್ರು ಹೇಳೋದಿಲ್ಲ, ಅದು ಬರ್ಕೊಡ್ತಾರೆ, ಇದಕ್ಕೆ ಹೋಗಿ ಅಂತ ಹೇಳ್ತಾರೆ. ಎಷ್ಟೇ ಕ್ಲೋಸ್ ಆಗಿದ್ರು ಹೇಳಲ್ಲ. ಇದು ಅಷ್ಟೇ. ಹ್ಞೂ ಯಾವ ಇಲ್ಲಿ ಮೂರು ಥರ ಇದಕ್ಕೂ ಮೂರು ಥರ ಇನ್ನು ಅದಕ್ಕಾಗುವಂಥದ್ದು ಬೆಳ್ಳುಳ್ಳಿ ಏನೇನೋ ಹಾಕಿ ಕಾಯಿಸಿರ್ತೀವಲ್ಲ, ಸುಮಾರು ಥರ ಹಾಕಿರ್ತೇವೆ.
3 ಮೂರು ಎಣ್ಣೆಗಳನ್ನೂ ಹೇಳಂಗಿಲ್ಲ. ಮೂರು ಥರದ
ಆವಾಗ ನಾವೆಲ್ಲ ರೆಡಿ ಮಾಡ್ತೀವಿ, ಈ ಕ್ವಾಂಟಿಟಿ ಇಷ್ಟು ಕ್ವಾಂಟಿಟಿ ಹಾಕಿದ್ರೆ ಇಷ್ಟು ಲೆವೆಲ್ ಬರ್ತದೆ ಅಂತೇಳಿ ಗೊತ್ತಾಯ್ತದೆ.
ಅಂದರೆ ಅದೇ ತುಂಬ ಜಾಸ್ತಿ ಹಾಕಂಗಿಲ್ಲ, ನೀವು ಎಲ್ಲ ಸಮ ಪ್ರಮಾಣದಲ್ಲಿ ಹಾಕೋಬೇಕು.
ಹ್ಞೂ ಹಾಂ ಹಾಂ ಹೌದು.
ಈಗ ಮೂರು ರೀತಿ ಎಣ್ಣೆನ ಮಿಕ್ಸ್ ಮಾಡಿ.
ಇಲ್ಲ, ಇನ್ನೂ ಇದೆ, ಇನ್ನೂ ಇದೆ.
ಇನ್ನೂ ಇದೆಯಾ? ಹೊಟ್ಟೆಗೆ ಏನಾದ್ರು ಮದ್ದು ಕೊಡ್ತೀರಾ?
ಹೊಟ್ಟೆಗೆ ಕೆಲವರಿಗೆ ಕೊಡ್ತೀನಿ.
ಇದೊಂದು ಇದು ಆಯಿಲೇನಾ?
ಇದು ಆಯಿಲೆ. ಇದಕ್ಕೆ 2 ಚಮಚ ಸಾಸಿವೆ, 2 ಸ್ಪೂನ್ ರಾಯ,
ಹಾಂ, ಓಕೆ. ಎರಡು ಸ್ಪೂನ್ ಸಾಸಿವೆನಾ?
2 ಸ್ಪೂನ್ ಸಾಸಿವೆ, 3 ಪೀಸ್ ಬೆಳ್ಳುಳ್ಳಿ, 3 ಪೀಸು ಕಲ್ಲಲ್ಲಿ ಕುಟ್ಬಿಟ್ಟು ಈ ಬಾಟ್ಲಿಗೆ ಹಾಕಬೇಕು.
ಹ್ಞೂ. ಎಷ್ಟು? 3 ಪೀಸಾ? ಓಕೆ, ಇದೆರಡು ಐಟಮಾ?
ಹಾಂ ಹಾಂ
ಜಜ್ಜಿಬಿಟ್ಟು ಎರಡನ್ನೂ ಬಾಟಲ್ಗೆ ಹಾಕಬೇಕು.
ಓಕೆ.
ಹಾಂ ಒಂದಿಷ್ಟು ಶಾಸ್ತ್ರಕ್ಕೊಂಚೂರು ತೆಂಗಿನೆಣ್ಣೆ, ಜಾಸ್ತಿ ಹಾಕ್ಬಾರ್ದು.
ಕೋಕೋನಟ್ ಅಲ್ಲ?
ಕೊಕ್ಕಂಡಾಯ್ತು.
ಒಂದು
ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಿ ಇದನ್ನು ಸ್ವಲ್ಪ ಸ್ವಲ್ಪ ತಗೊಂಡು ಬಿಸಿ ಮಾಡಿ ಚೆನ್ನಾಗಿ ಮಸಾಜ್ ಮಾಡಬೇಕು.
ಬಿಸಿ
ಆಮೇಲೆ ಇನ್ನೊಂದು ನಮ್ಮದು ಔಷಧಿ ಒಂಚೂರು ಶಾಂಪಲ್ ನೋಡ್ತೀರಾ ನೀವು, ಯಾರು ಬೇಕಾದ್ರೆ ತಿನ್ನಿ, ಏನೂ ಆಗಲ್ಲ. ಬಾಯೆಲ್ಲ ಸ್ಮೆಲ್ ಇದ್ದರೆ, ಹುಳ ಇದ್ದರೆ ಎಲ್ಲ ಚೆಂದ, ತುಂಬ ಚೆನ್ನಾಗಿ ಕೆಲಸ.
ಇದು ಸ್ಮೆಲ್ ಇದೇನಿದು? ಇದು ಆಗುತ್ತೆ
ಏನು ಆಗಲ್ಲ, ಹಂಗೆ ಬಾಯಲ್ಲಿ ತಿನ್ನಿ, ಹಂಗೆ ಚಾಕ್ಲೇಟ್ ತಿಂತಾರೆ, ಒಂದು ತಿನ್ನಿ ಸಾಕು, ಎರಡು ತಿನ್ನೋಕ್ಕಾಗಲ್ಲ. ಒಂದು ತಿನ್ನಿ, ಬಾಯಲ್ಲಿ ಚಾಕ್ಲೇಟ್ ತಿಂತಾರೆ ತಿನ್ನಿ,
ನೋಡಿ. ಈಗ ನಿಮ್ಮ ಮೇಲೆ ನಂಬಿಕೆ ನನಗೇನು
ಇದು ಶುಂಠಿ ಪೆಪ್ಪರ್ಮೆಂಟ್ ಇರುತ್ತಲ್ಲ.
ಆ ಥರ. ಹ್ಞೂ, ಸರಿ.
ಆ ಥರ ಬರ್ತದೆ. ಅದೆಲ್ಲ ಗಿಡಮೂಲಿಕೆದು. ಅಂದರೆ ಸ್ವಲ್ಪ ಇರ್ಬೇಕು. ಇನ್ನೊಂದು ಒಳ್ಳೇದು, ತುಂಬ ಒಳ್ಳೇದು, ಆರೋಗ್ಯಕ್ಕೆ ತುಂಬ ಒಳ್ಳೇದು. ನಾವು ಇನ್ನೊಂದು ಉಜ್ಜಾಗಿ ಮೇಲೆ ಕೊಡ್ತೇವೆ.
ಇದು ಬರೀ ಉಜ್ಜಕ್ಕೆ ಮಾತ್ರ ಅವ್ರಿಗೆ ಕುಡಿಯೋಕ್ಕೇನು?
ಯಪ್ಪ,
ಅಲ್ಲ ಭಾರಿ ಒಳ್ಳೇದು.
ಅಲ್ಲ ಶುಂಠಿ ಚಾಕ್ಲೇಟ್ ಥರ
ಹ್ಞೂ ಹ್ಞೂ ಅದು ಇನ್ನೂ ಅರ್ಧ ಗಂಟೆ ಕಳೆದ್ಮೇಲೆ ಇನ್ನೂ ಪವರ್ ಜಾಸ್ತಿ ತೋರಿಸ್ತದೆ ಅದು.
ಅದೇ ಅದೇ.
ರೆಡಿ ಮಾಡೋದಾ?
ಎಲ್ಲ ರೆಡಿ ಮಾಡೋದು, ತರಿಸೋದು.
ಅಲ್ಲ, ಜಾಸ್ತಿ ಮಾತಾಡ್ತವ್ರೆ ಅಂತ ಈ ಥರ
ಅಲ್ಲ, ಅಲ್ಲೇನೋ ಕರೀತಾ ಇದ್ದಾರೆ
ಇಲ್ಲ
ಕೊಟ್ಬಿಡ್ಲಾ?
ಸಾಮಾನ್ಯ ಹಾಕಿ.
ಇಲ್ಲ, ಎಲ್ಲಿ ಬೇಡ, ಇರಲಿ, ಹಂಗೆ ಇರಲಿ, ಏನಾಗಲ್ಲ. ನೀವೇ ಹೇಳ್ತೀರ ಒಂದು ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ.
ತೊಳಿ ತಳಿ ತಳಿ ಜನ.
ಏನದು ಔಷಧಿದು ನೋಡಿ ಇಲ್ಲಿ ಬನ್ನಿ ನೋಡಿ ಇಲ್ಲಿ, ಇದು ಈ ಥರ ಗ್ಲಾಸ್ ಪೀಸ್ ಥರ ಇದೆ.
ಬನ್ನಿರಿ ಅಣ್ಣ, ಬನ್ನಿ ಒಂಚೂರು, ಒಂದು 2 ನಿಮಿಷ ಹಂಗೆ ಬಂದಾಗ.
ಇದು ಏನು ಅಂದ್ರೆ ಅವ್ರ ಹೆಸರು ಹೇಳ್ತಿಲ್ಲ.
ಇಲ್ಲ, ಮಹೇಶ್ ಬತ್ತಾನೆ, ಬಂದು ಒಂದು 2 ನಿಮಿಷ ಹಂಗೆ.
ಪೀಸು ತಿಂದರೆ ಯಪ್ಪ ದೇವ್ರೆ, ಕಿವಿ ಮೂಗೆಲ್ಲ ಉರಿ ಉರಿ ಆಗ್ತಿದೆ.
ಓಕೆ,
ಈಗ ಇದನ್ನ ತಿಂದ್ವಿ ನೋಡಿ, ಈ ಥರ ಎಲ್ಲ ಉರಿ ಉರಿ ಅಂತ ಏನೋ ಎಲ್ಲಿ ಆಗುತ್ತೆ.
ಹ್ಞೂ
ಇದು ತುಂಬಾ ಒಂಥರ ಅನ್ಸುತ್ತೆ.
ಸ್ವಲ್ಪ ಜಾಸ್ತಿ ಜಾಸ್ತಿ ಆಯಿತು ಸ್ಟ್ರಾಂಗ್ ಅಷ್ಟೇ, ಏನಾಗಲ್ಲ ಅದು, ಚೆನ್ನಾಗಿರ್ತದೆ.
ಮೂಗೆಲ್ಲ ಒಂಥರ.
ಮತ್ತು ಅದೆಲ್ಲ ಹೋಗ್ಬೇಕಲ್ಲ ಮತ್ತೆ.
ಈಗ ನೋಡಿ ಅಲ್ಲಿ ನೀವು ಕೂಲಾಗಿ ಬಂದಿದ್ರಲ್ಲ, ಈಗೆಲ್ಲ ಫುಲ್ಲು ಫ್ರೆಶ್ ಆಯ್ತು ನಿಮಗೆ.
ನಿಮ್ಗಿನ್ನು ಕೂಲಾಗಿದೆ, ಎಷ್ಟು ಚೆನ್ನಾಗೈತೆ ನೀವೇ ಹೇಳ್ತೀರಾ. ನೀವು ನೋಡಿ, ಏನೂ ಆಗಿಲ್ಲ, ಕೆಮ್ಮು ಬರಲಿಲ್ಲ, ಶೀತ ಬರಲಿಲ್ಲ, ಏನೂ ಬರಲಿಲ್ಲ, ಎಲ್ಲಿ ಯಾವ ನೀರು ಕುಡಿದ್ರೆ ಏನೂ ಆಗಲ್ಲ.
ಹೌದಾ?
ಹಾಂ, ಅಷ್ಟು ಗ್ಯಾರಂಟಿ ಕೊಡ್ತೀನಿ. ಖುಷಿ. ಹೌದು, ಇವರು ನಮ್ಮ ತಾತ ಕಲಿಸ್ಕೊಟ್ಟಿರೋ ವಿದ್ಯೆ ಹಳೆಯ ಕಾಲದಲ್ಲಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ತಾತ ಆದಮೇಲೆ ತಂದೆ, ತಂದೆಯವರಾದ್ಮೇಲೆ ನಾನು.
ಇದ್ದೀರಾ 30 ವರ್ಷದಿಂದ ಮಾಡ್ತಾ ಇದ್ದೀರಾ.
30 ವರ್ಷ ಆಯಿತು.
ಎಷ್ಟು ಪೇಷಂಟ್ಗಳನ್ನ, ಯಾವ್ಯಾವ ರೀತಿ ಪೇಷಂಟ್ಗಳನ್ನ ನೋಡಿದ್ದೀರಾ ನೀವು?
ಕೆಲವ್ರಿಗೆ 8 ವರ್ಷದಿಂದ ಹಿಡಿದು 30 ಸೀರಿಯಸ್ ಆಗಿ ಇದು ಇದೆ.
ಅದು ತುಂಬ ಸೀರಿಯಸ್ ಆಗಿರೋಂಥ
ಕೆಲವ್ರದ್ದು ನಾನು ಹೇಳೋದ್ಕಿಂತನೂ ಅವರು ಜನರ ಕೈಲೇ ಬಾಯಿ ಬಿಡೋದು ಒಳ್ಳೆಯದು. ಹಾಸ್ಪಿಟ್ಲಲ್ಲಿ ಕೆಲವರು ಆಗಲ್ಲ ಹೋಗಿ ಅಂತ ಹೇಳ್ತಾರೆ. ಎಲ್ಲ ನಿಮ್ಮ ಮನಸ್ಸಲ್ಲಿಂದ ಡೈರೆಕ್ಟ್ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಂದಲೇ ನಮ್ಮಲ್ಲಿಗೆ ಬರೋದು ನೇರವಾಗಿ.
ಸ್ಟ್ರೋಕು ಅಥವಾ ಪಾರ್ಶ್ವವಾಯು ಅಂತ ಬಂದಾಗ ನಾವು ಅನ್ಕೋತೀವಿ, ಅಯ್ಯೋ ಇಲ್ಲ ಆ ಥರ ಏನಿಲ್ಲ ಅಂತ. ಅದು ಸುಮ್ಮನೆ ಅನ್ಕೋತೀವಿ. ಮನೇಲಿ ಏನು ಅನ್ಕೋತೀವಿ ಅಂದರೆ, ಈ ತಲೆ ಯಾಕೋ ಇಲ್ಲಿ ಭಾರ ಅಂತಿದೆ, ಜುಮ್ ಜುಮ್ ಅಂತಿದೆ, ಕೈ ಜುಮ್ ಜುಮ್ ಅಂತಿದೆ, ಈ ಪಕ್ಕೆ ಯಾಕೋ ಜುಮ್ ಜುಮ್ ಅಂತಿದೆ, ಕಾಲು ಎಳ್ದಂಗೆ ಆಗ್ತಿದೆ, ಈ ಥರ ಎಲ್ಲ ಅನ್ಕೊಂಡಾಗ ನಾವು ನೆಗ್ಲೆಕ್ಟ್ ಮಾಡ್ಕೊಬಿಡ್ತೀವಿ. ಇಲ್ಲ ಏನಕ್ಕೋ ಆಗಿರ್ಬೋದೇನೋ, ಮಲಗಿದ್ ಸರಿ ಇರಲಿಲ್ವಾ, ಇನ್ನೊಂದೇನೋ ಅನ್ಕೋತೀವಿ. ಆದರೆ ನೋಡಿ, ನಮಗೆ ನಿಜವಾಗ್ಲೂ ಅದು ಪಾರ್ಶ್ವವಾಯುವಿನ ಲಕ್ಷಣಗಳು. ಅದಕ್ಕೆ ನಾಟಿ ಔಷಧಿ ಸೂಕ್ತವಾದ ಮದ್ದು.
ಮಾಡ್ತೀನಿ.
ಹೊಟ್ಟೆಗೆ ತಗೊಳ್ಳೋದಾದ್ರೆ
ಹೊಟ್ಟೆಗೆ ತಗೊಳ್ಳೋದ್ರೆ ಇಲ್ಲಿಗೆ ಹೇಳದ್ನಲ್ಲ, ಅದು ಕೊಡ್ತೀನಿ. ಗಿಡಮೂಲಿಕೆದು ನೀರಲ್ಲಿ ಕುಡಿಯೋಕ್ಕೆ ಕೊಡ್ತೀನಿ, ಜೇನಲ್ಲಿ ಕುಡಿಯೋಕ್ಕೆ ಕೊಡ್ತೀನಿ.
ಹೊಟ್ಟೆಗೆ ತಗೊಳ್ಳೋದಾದ್ರೆ
ಅದು ಬೆಳಿಗ್ಗೆ ನೀರಲ್ಲಿ ಕುಡಿಯೋದು, ಸ್ನಾನ ಆದ ತಕ್ಷಣ ನೀರಲ್ಲಿ ಕುಡಿಯೋದು, ಜೇನಲ್ಲಿ ಕುಡಿಯೋದು, ನೀರು ಕುಡಿಯೋದಷ್ಟೆ.
ಬ್ರಾಂಡಿ ಇಲ್ಲಿ ಏನಾದ್ರು ಕೊಡ್ತೀರಾ? ಇಲ್ಲ, ನೀರು ಮತ್ತೆ
ಅದರಲ್ಲಿ ಕೆಲವರಿಗೆ ಅಂದರೆ ಕೆಲವರಿಗೆ ಬ್ರ್ಯಾಂಡಿಲ್ಲ ಅಂದರೆ ಡ್ರಿಂಕ್ಸ್, ಹೆವಿ ಡ್ರಿಂಕ್ಸ್ ಮಾಡಿರೋರಿಗೆಲ್ಲ ಬ್ರ್ಯಾಂಡಲ್ಲೇ ಕೊಟ್ಬಿಡ್ತೀನಿ.
ಅಂದ್ರೆ
ಡ್ರಿಂಕ್ಸ್ ಮಾಡಿಬಿಟ್ಟು ಅವ್ರಿಗೆ ನಾನು ನೀರಲ್ಲಿ ಕೊಡೋ ಔಷಧಿ ಅವ್ರಿಗೆ ಏನೂ ಅನ್ನಿಸೋದಿಲ್ಲ, ಜೇನಲ್ಲಿ ಕೊಡೋದು ಏನೂ ಅನ್ಸೋದಿಲ್ಲ.
ಓ ಎಫೆಕ್ಟ್ ಆಗಲ್ಲ.
ಆಗ ಬ್ರ್ಯಾಂಡಲ್ಲೇ ಕೊಟ್ಟರೆ ಅವ್ರಿಗೆ ಸ್ವಲ್ಪ ಗುಣಮುಖ ಆಗ್ಬಿಡ್ತದೆ, ಚೆನ್ನಾಗಿ ಅಂತ ಮಾಡ್ತಾರೆ ಅವ್ರಿಗೆ, ಅವ್ರು ಮಾತ್ರ ಕೊಡ್ತಾರೆ.
ಅಂಥವ್ರಿಗೆ ಮಾತ್ರ, ತುಂಬ ಡ್ರಿಂಕ್ಸ್ ಮಾಡ್ತಿರ್ತಾರಲ್ಲ ಅವ್ರಿಗೆ ಮಾತ್ರ ನೀವು ಬ್ರ್ಯಾಂಡಿಲಿ ಕೊಡ್ತೀರಾ.
ಹೌದು ಹೌದು.
ಅದರ್ವೈಸ್ ನೀವು ಜೇನಲ್ಲಿ ಕೊಡ್ತೀರಾ. ಜೇನಲ್ಲಿ ಯಾಕೆ ಕೊಡ್ತೀರಾ ಸರ್?
ಜೇನಲ್ಲಿ ಅಂದರೆ ಅದು ಸ್ವಲ್ಪ ಹೀಟಲ್ವಾ, ಶುಗರ್ ಇದ್ದರೆ ನೀರಲ್ಲಿ ಕೊಡ್ತೀನಿ, ನೀರಲ್ಲಿ ಕಲಸಿ ಕುಡೀರಿ ಅಂತ ಹೇಳ್ತೀನಿ.
ಯಾವ ಪೇಷಂಟ್ಗೆ ನೀವು ಜೇನಲ್ಲಿ ಕೊಡ್ತೀರಾ ಔಷಧಿನ?
ಜೇನಲ್ಲಿ ಅಂದರೆ ಸ್ವಲ್ಪ ಈ ಕೆಲವರು ಬ್ರಾಹ್ಮಣ್ಸ್ ಆಗಿರ್ಬೋದು ಅಥವಾ ಶುಗರ್ ಇರೋ ಪೇಷೆಂಟ್ ಆಗಿರ್ಬೋದು, ಅವ್ರಿಗೆ ಜೇನಲ್ಲಿ ಕೊಟ್ಬಿಡ್ತೀನಿ.
ಅಂದರೆ ಬಾಡಿ ಸ್ವಲ್ಪ ಹೀಟ್ ಆಗಬೇಕು ಅನ್ನೋ ಕಾರಣಕ್ಕೆ ನೀವು
ಹೀಟು ಅಂದರೆ ಆ ಹೀಟಿಗಿಂತನೂ ಅದು ಕುಡಿಲಿಕ್ಕೆ ಸ್ವಲ್ಪ ಕಹಿ ಇರ್ತದೆ, ಬಾಯಲ್ಲಿ ಹಾಕಿದ್ರೆ ಅದು ಆಗಲ್ಲ ಅವ್ರಿಗೆ, ನಾವು ಒಳಗೆ ಆಗಲ್ಲ, ಕಹಿ ನಾನು ಕುಡಿಯೋಕ್ಕಲ್ಲ ಅಂತ ಹೇಳ್ತಾರೆ. ಯಾವುದೇ ಔಷಧಿ ಆಗಲಿ ಕಹಿ ಇರೋ ಔಷಧಿ ತುಂಬ ಒಳ್ಳೆಯದು. ಕಹಿ ಇರೋ ಔಷಧಿ ಕೆಲವ್ರಿಗೆ ಆಗೋದಿಲ್ಲ, ಕುಡಿಯೋದಿಲ್ಲ, ನಮಗೆ ಆಗೋದಿಲ್ಲ ಅದು ಅಂತಾರೆ ಒಂಥರ ಅಂಥವ್ರಿಗೆ ಸ್ವಲ್ಪ ಜೇನು ಸೇರಿಸ್ಕೊಳ್ಳಿ ಅಂದ್ಬಿಟ್ಟು ಜೇನಲ್ಲಿ ಕೊಟ್ಬಿಡ್ತೀನಿ. ಸ್ವಲ್ಪ ಜೇನು ತಡೀತಾರೆ, ತೊಂದರೆ ಇಲ್ಲ, ಅವರು ನೀರಲ್ಲಿ ಕುಡಿತಾರೆ, ಎಷ್ಟೇ ಕಹಿ ಆದರೂ ತಗೋತಾರೆ ಅಂದರೆ
ಅದರ ವ್ಯತ್ಯಾಸ ಏನಿಲ್ಲ, ಒಟ್ಟು ಕುಡಿಯೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನೀವು ನೀರಲ್ಲಿ ಜೇನಲ್ಲಿ ಕೊಡೋದು.
ಏನಿಲ್ಲ, ಆಗಲ್ಲ ಅನ್ನೋದಕ್ಕೆ ಕೊಡ್ಕೋತ ನೀರಲ್ಲಿ ಅಂದರೆ ಜೇನು ಶುಗರ್ ಇರೋ ಪೇಷೆಂಟ್ಗೆ ಜೇನಲ್ಲಿ ಕೊಡೋಕ್ಕಾಗಲ್ಲ,
ನೀರಲ್ಲಿ ಆಯ್ತಪ್ಪ ನಾವು ಕಹಿ ಇದ್ರೂ ಪರವಾಗಿಲ್ಲ ನಾವು ಕುಡಿತೀವಿ ಅನ್ನೋರಿಗೆ ನೀವು ನೀರಲ್ಲೇ ಕೊಡ್ತೀರಾ.
ನೀರಲ್ಲೇ ಕೊಟ್ಬಿಡ್ತೀನಿ.
ಈಗ ಜೇನಲ್ಲಿ ತಗೊಳ್ಳೋದಕ್ಕೂ ಮತ್ತು ನೀರಲ್ಲಿ ತಗೊಳ್ಳೋದಕ್ಕೂ ಬ್ರ್ಯಾಂಡಲ್ಲಿ ತಗೊಳ್ಳೋದಕ್ಕೂ ಏನು ವ್ಯತ್ಯಾಸ ಸರ್?
ನೀರಲ್ಲಿ ತಗೊಳ್ಳೋದು, ಜೇನಲ್ಲಿ ತಗೊಳ್ಳೋದು ಅಂದರೆ ಸ್ವಲ್ಪ ಪರವಾಗಿಲ್ಲ. ಬ್ರ್ಯಾಂಡಿಲಿ ತಗೊಳ್ಳೋದು ಅಂದರೆ ಸ್ವಲ್ಪ ಸ್ಟ್ರೆಂತ್ ಬಾಡಿ ಅಂದರೆ ಡ್ರಿಂಕ್ಸ್ ಜಾಸ್ತಿ ಮಾಡಿ ಅವ್ರಿಗೆ ಏನು ಇದಾಗೋದಿಲ್ಲ, ಸ್ವಲ್ಪ ವೆಯ್ಟು ಚೆನ್ನಾಗಿದ್ದಾರೆ ಅವ್ರಿಗೆ ತೊಗೊಂಡ್ರಂದರೆ ಅವ್ರಿಗೆ ಈ ಜೇನಲ್ಲಿ ನೀರಲ್ಲಿ ತೊಗೊಂಡ್ರೆ ಎಷ್ಟು ತೊಗೊಂಡ್ರು ಅವ್ರಿಗೆ ಕಂದು ತೆಗ್ದು ಯೂಸ್ ಆಗೋದಿಲ್ಲ.
ಯೂಸೇ ಆಗಲ್ಲ.
ಇದು ತೊಗೊಬಿಟ್ರೆ ಅವ್ರಿಗೆ ಸ್ವಲ್ಪ ಸ್ಟ್ರಾಂಗ್ ಬತ್ತಲ್ಲ, ಬೇಗ ಕೆಲಸ ಮಾಡಿಬಿಡುತ್ತೆ, ಬೇಗ ವಾಸಿ ಆಗಿಬಿಡ್ತದೆ. ಕೆಲವ್ರಿಗೆ ನೀರಲ್ಲಿ ಕೊಟ್ಬಿಡ್ತೀನಿ, ಏನು ಭಾರಿ ಸ್ಮೂತು, ಚಿಕ್ಕ ಮಕ್ಳು ಇರ್ತಾರೆ, ಅವ್ರಿಗೆಲ್ಲ ಜೇನಲ್ಲಿ ಕೊಟ್ಬಿಡ್ತೀನಿ, ನೆಕ್ಸೋಕ್ಕಾಗಲ್ಲ, ಹಾಗೆ ನೀವು ಎಲೆಗೆ ಹಾಕ್ಬಿಟ್ಟು ನೆಕ್ಕೊಬಿಡಿ ಅಂತ ಹೇಳ್ತೀನಿ.
ಬೇಗ ಹುಷಾರಾಗೋದು ಯಾವುದ್ರಲ್ಲಿ, ನೀರಲ್ಲ, ಜೇನಲ್ಲ ಅಥವಾ ಬ್ರ್ಯಾಂಡಿ?
ಮೂರಲ್ಲಿ ಈಕ್ವಲೆ.
ಪಾರ್ಶ್ವವಾಯು ಆಗಿ ಒಂದು 3 ತಿಂಗಳ ಅಥವಾ ಒಂದು 6 ತಿಂಗಳ ಕಳೆದಿದೆ, ಆವಾಗ ನೀವು ಎಷ್ಟು ದಿನ ಹುಷಾರು ಮಾಡ್ತೀರಾ ಅವ್ರನ್ನ?
ಹೇಳಿ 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 ಹೇಳಿ. 3 ತಿಂಗಳು ಒಳಪಟ್ಟಾದರೆ 15-20 ದಿವಸದಲ್ಲಿ ವಾಸಿ ಮಾಡ್ತೀನಿ. ಒಂದು ತಿಂಗಳೊಳಗೆ ವಾಸಿ ಕ್ಲಿಯರಾಗಿ ಆಗಿಬಿಡ್ತದೆ. ಅದೇ 6 ತಿಂಗಳು ಒಳಪಟ್ಟಾದರೆ ಅದು ಒಂದು ತಿಂಗಳೊಳಗೇ ಅಷ್ಟರೊಳಗೆ ಇನ್ನು ಅದಕ್ಕಿಂತ ಔಷಧಿ ಯಾವ ಯಾವ ಹಾಸ್ಪಿಟ್ಲಿಗೆ ಡಾಕ್ಟ್ರಿಗೆ ಹೋದ್ರು ಅಷ್ಟೇ, 6 ತಿಂಗಳು ಕಳೆದ ಮೇಲೆ ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಅಂದ್ರೆ ಬರೀ ದುಡ್ಡು ಖರ್ಚು ಮಾಡ್ಕೊ ಬರಬೇಕು ಬಿಟ್ಟರೆ ಅದು ಪ್ರಯೋಜನ ಆಗಲ್ಲ. ಬೇರೆ ಕಡೆಯಿಂದ ಬರ್ತಾರೆ, 1 ವರ್ಷದ್ದು 2 ವರ್ಷದ್ದು ಪೇಷೆಂಟು ಅಂತಾರೆ, ಅವ್ರು ಸುಮ್ಮನೆ ಬರೋದು ಏನು ಪ್ರಯೋಜನ ಆಗಿರೋದಿಲ್ಲ ಅವ್ರಿಗೆ. ಸುಮ್ಮನೆ ನೆಪಕ್ಕೆ ಅಲ್ಲ, ಓ ಇಂಥ ಕಾಯಿಲೆ ವಾಸಿ ಮಾಡಿದಾನಲ್ಲ, ಇದನ್ನು ತೊಗೊಂಡ್ರೆ ಉತ್ತಮ ಆಗ್ಬೋದು ಅಂದ್ಬಿಟ್ಟು ಹಳೆ ಪೇಷೆಂಟ್ ಬರ್ತಾರೆ. ಹಳೆ ಪೇಷೆಂಟು ಯಾವ ಡಾಕ್ಟ್ರೆಲ್ಲ ಯಾರು ಹೋದರೂ ಯೂಸ್ ಆಗಲ್ಲ ಅದು. ಏನಪ್ಪ ಅಂತಂದರೆ ಸ್ವಲ್ಪ 6 ತಿಂಗಳು ವರ್ಷದ ಒಳಪಟ್ಟು ಸೆಟ್ ಆಗ್ಬಿಡ್ತದೆ, ಗ್ಯಾರಂಟಿ ಸೆಟ್ ಆಗ್ಬಿಡ್ತದೆ.
ಬಂದರೆ
ಒಂದು ಸ್ವಲ್ಪ ಕ್ಲಿಯರ್ ಬರಲ್ಲ, ಸ್ವಲ್ಪ ಏನೋ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋಂಗೆ ಆಗ್ಬಿಡ್ತದೆ. ಅದೇ 2 ವರ್ಷ 3 ವರ್ಷ 4 ವರ್ಷದೆಲ್ಲ ಆಗಲ್ಲ, 4 ವರ್ಷದ 3 ವರ್ಷದೆಲ್ಲ ಸೆಟ್ ಆಗಲ್ಲ, ಅದೆಲ್ಲ ನರ ಸ್ಟ್ರಕ್ ಆಗ್ಬಿಟ್ಟಿರ್ತದೆ.
ಮಾಡೋಕ್ಕಾಗಲ್ಲ. ಇದೇನಿದು ಯಾವ್ಯಾವ್ದು ಇದೆಲ್ಲ ಇಟ್ಟಿದ್ದೀರಾ?
ಅದು ಇದು ಅಷ್ಟೇ, ಇದು ತುಂಬ ತಂಪು. ಇದು ಈ ಕಾಯಿನ ಸಾಯಂಕಾಲ ನೆನೆ ಹಾಕಿ ಇಟ್ಕೊಳ್ಳೋದು. ನೆನೆ ಹಾಕಿ ಇಟ್ಬಿಟ್ಟು ಸಾಯಂಕಾಲ ಬೆಳಿಗ್ಗೆಲೇ ಅದನ್ನು ಕಿವುಚ್ಬಿಟ್ಟು ಬೀಜ ತೆಗೆದ್ಬಿಟ್ಟು ರಸ ಕುಡಿತು. ಇದು ಅಷ್ಟು ತುಂಬ ತಂಪು, ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ.
ಎಂಥ ಕಾಯಿ ಇದು?
ಹಾಂ, ನಿರಂಜನ್ ಪಾನ್.
ನಿರಂಜನ್ ಪನು ಅಂತೆ ನೋಡಪ್ಪ, ಇದು ನಮ್ಗೆ ಗೊತ್ತೇ ಇರಲಿಲ್ಲ. ಇದನ್ನು ರಾತ್ರಿ ತುಂಬ ಹೀಟ್ ಆಗಿದೆ ಬಾಡಿ ಅನ್ನೋರು ಇದನ್ನು ರಾತ್ರಿ ನೆನೆಸಿ ಮೂಲವ್ಯಾಧಿಗೆಲ್ಲ ತುಂಬ ಒಳ್ಳೆಯದು.
ಸರಿ ಸರಿ. ಅದು ಮೂಲವ್ಯಾಧಿಗೆಲ್ಲ ತುಂಬ ಒಳ್ಳೆಯದು.
ಅದನ್ನು ಬೀಜ ತೆಗೆದಾಕ್ಬಿಟ್ಟು ನೀರಲ್ಲಿ ಕಲಸ್ಬಿಟ್ಟು ಕುಡಿಯೋದು.
ಅಲ್ಲ, ಸಾಯಂಕಾಲ ನೆನೆ ಇಟ್ಕೊಳ್ಳೋದು, ಬೆಳಿಗ್ಗೆ ಕಾಲ ಎಲ್ಲ ಕಿವುಚಿಬಿಟ್ಟು ತೆಗೆದುಬಿಟ್ಟು ಆ ಬೀಜ ತೆಗೆದು ಎಸೆಯೋದು, ನೀರು ಕುಡಿಯೋದು.
ಬೆಳಗಿನ ಜಾವ ಖಾಲಿ ಹೊಟ್ಟೆ ನೀರು ಕುಡಿಯೋದು ತುಂಬ ತಂಪಂತೆ ಇದು.
ಹ್ಞೂ ಹ್ಞೂ
ನೋಡಿ, ಕಾಮಕಸ್ತೂರಿ ಮತ್ತು ನಿರಂಜನ್ ಫನ್ ಅಂತ ಈ ಎರಡು ಕೂಡ. ಅದಕ್ಕೆ ಸರ್, ಯಾವ್ದ್ಯಾವ್ದು ಇದು ಔಷಧಿ ಹಾಕಿದ್ದೀರಾ ನೀವು?
ಔಷಧಿ ನೀರಿಗೆ ಮಿಕ್ಸ್ ಮಾಡ್ತೆ, ಅದು ಹೇಳಲ್ಲ. ನೀರಿಗೆ ಮೂರು ಥರ ಹಾಕಿದೆ, ಮೂರು ಥರ ಹಾಕಿದ್ದೀನಿ, ಇದಕ್ಕೆ ಹಾಕಿದ್ದೀನಿ.
ಮೂರು ಥರದ್ದು ಹಾಕಿದ್ದೀರಾ? ಎಷ್ಟು ಥರದ್ದು ಹಾಕಿದ್ದೀರಾ ಇದು? ಮೂರು ಥರದ ಔಷಧಿನ
ಅದು ಸಾಯಂಕಾಲ.
ನೀರು ಹಾಕ್ತಾಯಿದ್ದೀರಾ?
ಹೌದು,
ನೀರಿಗೆ ಹಾಕ್ತಾಯಿದ್ದೀರಾ?
ಹ್ಞೂ ಹೌದು. ಇದನ್ನು ಚೆನ್ನಾಗಿ ಶೇಕ್ ಮಾಡಿದ್ರೆ ಕಲರ್ ಚೇಂಜ್ ಆಯ್ತದೆ.
ಕಲರ್ ಚೇಂಜ್ ಆಯ್ತದೆ.
ಹ್ಞೂ ಇದನ್ನು ಈಗ ಕುಡಿಸ್ತೀನಿ.
ಹಾಂ, ಹ್ಞೂ.
ಈಗ
ಮೂರು ಥರದ ಔಷಧಿನ ಇಲ್ಲಿ ಹಾಕಿ ಒಂದು ಲೋಟಕ್ಕೆ ಹಾಕ್ತಿದ್ದಾರೆ. ಹಾಕ್ಬಿಟ್ಟು ಈ ಥರ ಇದೆ ಇದು.
ನಿಮ್ಮ ದೇವರಿಗೆ ಏನ ಮಾಡಿ ಭಗವಾನ್ ಕುಡಿಬೇಕು. ಕಾಫಿ ಕುಡಿದಾಗೆ ತುಟಿ ಮೇಲಿಟ್ಟು ಕುಡಿಬೇಕು. ಹಾಂ, ತೊಡತು.
Lip lip lip
ಹಾಂ, 4 ಗಂಟೆ ಎಣ್ಣೆ ಮಸಾಜ್ ಮಾಡಿ ಸ್ನಾನ ಮಾಡಿ ಔಷಧಿ ಕುಡಿದು ರೆಸ್ಟಾಗಿ ಮಲಗಬೇಕು 7 ಗಂಟೆ ತನಕ. 7 ಗಂಟೆಗೆ ಎದ್ದುಬಿಟ್ಟು ಇನ್ನೂ ಒಂದು ಸ್ಪೂನ್ ಔಷಧಿ ಕೊಡಬೇಕು, ಕುಡಿಬೇಕು. ಇದನ್ನು 4 ಡೇಸ್, ಹಾಂ, ಇದನ್ನು 4 ಡೇಸ್ ಅಥವಾ 5 ಡೇಸ್ಗೆ ಖಾಲಿ ಮಾಡಬೇಕು. ಇದನ್ನು 5 ಡೇಸ್ ಕಳೆದ ಮೇಲೆ ಯಾರು ಒಬ್ಬರು ಬನ್ನಿ, ಪೇಷೆಂಟೇನು ಬರೋದು ಬೇಡ. ಬೆಳಗ್ಗೆ ಸಂಜೆ ಉಲ್ಲನ್ ಕ್ಯಾಪ್ ಹಾಕಬೇಕು, ತಲೆಗೆ ಕಿವಿ ಉಲ್ಲನ್ ಕ್ಯಾಪ್ ಹಾಕಿ ಕಾಲಿಗೆಲ್ಲ ಸಾಕ್ಸ್ ಹಾಕಿ ಸ್ವಲ್ಪ ಬಿಸಿ ಗರ್ಮ್ ಆಗಿರಬೇಕು. 5 ಡೇಸ್ ಕಳೆದ ಮೇಲೆ ಬರಬೇಕು. ಟೈಮಿಂಗ್ಸು ಯಾವಾಗ ಕುಡಿಯೋದು ಗೊತ್ತಾಯ್ತಾ? ಸಾಯಂಕಾಲ 4 o'clock.
timing evening 4 o'clock.
4 o'clock.
Fees ಎಷ್ಟು ಸರ್?
Fees ಅವರು ಕೊಟ್ಟಷ್ಟು ನಾನು ಚಾರ್ಜ್ ಏನು ಮಾಡಲ್ಲ, ಇಂತಿಷ್ಟು ಚಾರ್ಜ್ ಇಲ್ಲ.
ಇಂತಿಷ್ಟೊಂದು ಚಾರ್ಜ್ ಇಲ್ಲ. ನೀವು ಪಾರ್ಶ್ವವಾಯುಗೆ ಅವ್ರು ಎಷ್ಟು ಕೊಡ್ತಾರೆ ಅಷ್ಟು.
ಈಗ ಅವ್ರಿಗೆ ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೊತೀನಿ, ಅಷ್ಟು ಇಷ್ಟು ಡಿಮ್ಯಾಂಡ್ ಮಾಡೋಕ್ಕೋಗಲ್ಲ. ಅವ್ರದ್ದು ಕಷ್ಟ ಇರ್ತದೆ, ಅವರು ನರಳಾಟ ನೋಡಿದ್ರೆ ನಮಗೆ ಬೇಜಾರಾಗ್ತಾ ಇರ್ತದೆ, ಅದು ದುಡ್ಡು ಯಾಕೆ ತಗೊಳ್ಳೋದು ಏನು ಬಿಡೋದು ಅಂತ. ಅವ್ರು ಕೆಲವು ಮೆಡಿಸಿನ್ಗೆ ಬೇಕಾಗ್ತದೆ, ಏನು ಇನ್ನೊಂದು ಇರುವಂಥವ್ರು ಅವ್ರಿಗೆ ಇಟ್ಕೊಳ್ಳಿ ಅಂತ ಕೊಟ್ಬಿಟ್ಟು ಹೋಗ್ತಾರೆ.
ಅಲ್ಲ, ನಿಮಗೆ ಮೆಡಿಸಿನ್ಸ್ ಬೇರೆ ಬೇರೆ ಇದಕ್ಕೆಲ್ಲ ಬೇಕಲ್ಲ,
ಕೆಲವ್ರು ಇಲ್ದವರು ಒಂದು ಇಲ್ಲ ಅಂತ ಹೇಳ್ತಾರೆ. ಅವ್ರು ನೋಡ್ಬಿಟ್ಟು ಅವ್ರು ಕೆಲವ್ರ ಪರಿಸ್ಥಿತಿ, ಅವ್ರ ಮನೆ ಪರಿಸ್ಥಿತಿ ನೋಡಿಬಿಟ್ರೆ ಅಂತ ಯಾವ ಯಾವ ಕೊಟ್ಟಿದ್ದಾನೆ ಯಾರೋ ತಲರೆ ಹೋಗಲಿ ಅಂತ ಹೇಳ್ಬಿಟ್ಟು ಇದು ಮಾಡಿಬಿಡ್ತೀವಿ.
ಅವ್ರು ಎಷ್ಟು ಕೊಡ್ತಾರೆ ಅಷ್ಟು ತಗೋತೀರಾ ಅಲ್ಲ?
ಎಷ್ಟು ಕೊಡ್ತಾರೆ ತಗೊಳ್ತೀವಿ.
ಹಾಸ್ಪಿಟ್ಲ್ಗಳಿಗೆ ಹೋದರೆ ನಾವು ಎಷ್ಟೆಲ್ಲ ಖರ್ಚು ಮಾಡ್ತೀವಿ, ಆದರೆ ನಾಟಿ ಔಷಧಿಗೆ ಬಂದರೆ ಅವ್ರು ಎಷ್ಟೆಲ್ಲ ಮಾಡಿದ್ರು ಅವ್ರು ಎಷ್ಟು ಕೊಡ್ತಾರೆ ಅಷ್ಟು ಪ್ರೀತಿಯಿಂದ ತಗೋತಾರೆ.
ಹ್ಞೂ ಇದೇ ಜಾಸ್ತಿ ಜಾಸ್ತಿ, ಇನ್ನು ಅದಕ್ಕಿಂತ ಕಮ್ಮಿನೇ.
500 ಜಾಸ್ತಿ
ಕೆಲವರು ಅವ್ರು ಇವಾಗ ನೋಡಿ ಬೇಕಾದ್ರೆ ಅವ್ರ ಹತ್ರ ಎಲ್ಲ ಇನ್ನೂ ಕಮ್ಮಿ, 200 100 ಈಗೆಲ್ಲ ಕೊಡ್ತಾರೆ.
ಅವ್ರು ಕೊಡ್ತಾರೆ.
ಅದೇನು ಇದು ಮಾಡೋಕ್ಕಲ್ಲ. ಇನ್ನೊಂದು ಹತ್ತಾರು ಜನ ಬರ್ತಾ ಇರ್ತಾರಲ್ಲ, ಹಾಗಾಗಿ ಅಲ್ಪ ಸ್ವಲ್ಪ ಆಚೆ ಈಚೆ ಅವ್ರಿಗೆ ಆಗ್ತದೆ, ಅವ್ರ ಆಗ್ಬಿಡ್ತದೆ.
ಹೆಂಗಾಗುತ್ತೆ?
ಹಂಗಾಗಿ ಜಾಸ್ತಿ ಡಿಮ್ಯಾಂಡ್ ಮಾಡೋಕ್ಕೋದ್ರೆ ನಮ್ಗೆ ಹೆಸರು ಹಾಳಾಗ್ತದೆ.
ಹೌದು,
ನಂಗೆ ಬರ್ತಾ ಇರೋದು ಇನ್ನೊಂದು, ನಾನು ಯಾವುದೇ ಟಿವಿಗಾಗಲಿ ಎಲ್ಲೂ ಪ್ರಚಾರ ಯಾವಾಗಲೂ ಮಾಡಿಲ್ಲ, ನಮ್ಮ ತಂದೆ ಕಾಲದಿಂದ ಮಾಡಿಲ್ಲ, ನಿಮ್ಮದೇ ಫಸ್ಟು.
ನಾವೇ ಫಸ್ಟ್
ಏನಪ್ಪ ಅಂತ ಹೇಳಿದ್ರೆ ಒಬ್ಬರಿಂದ ಒಬ್ಬರಿಂದ ಕಾಯಿಲೆ ವಾಸಿಯಾಗೇ ಜನ ಬರ್ತಾ ಇರೋದು.
ಅಲ್ಲ, ನಾವು ಏನಕ್ಕೆ ಮಾಡೋದು ಅಂತಂದ್ರೆ, ಈಗ ನಾವು ಹಳ್ಳಿ ಪ್ರದೇಶದಲ್ಲಿ ನಾವು ವಾಸ ಮಾಡ್ತಿದೀವಿ, ಒಂದು 4 ಜನ ಗೊತ್ತಿರಲ್ಲ, ನಾವೇ ಕೆಲವೊಂದು ಜನ ಯಾರೋ ನೋಡ್ಕೊಂಡು ಪಾಪ ಬಂದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ.
ಹ್ಞೂ
ಪಾರ್ಶ್ವವಾಯುಗೆ ಸಂಬಂಧಪಟ್ಟ ಹಾಗೆ ಇದುವರೆಗೆ ನಾವು ಸಾಕಷ್ಟು ವಿಷಯಗಳನ್ನ ಮಾತಾಡ್ಕೊಂಡ್ ಬಂದಿದೀವಿ. ಅಂದ್ರೆ ಯಾವ ಭಾಗದಲ್ಲಿ ಪಾರ್ಶ್ವವಾಯು ಆಗಿರುತ್ತೋ ನಮಗೆ ಅದಕ್ಕೆ ಯಾವುದೇ ರೀತಿ ಎಣ್ಣೆ ಹಚ್ಚಿ ಮಸಾಜ್ ಮಾಡೋದೆಲ್ಲ ಹೇಳಿದ್ರು, ಹೊಟ್ಟೆಗೆ ಮದ್ದು ತಗೊಳ್ಳೋದು ಎಲ್ಲ ಹೇಳಿದ್ರು.
ಮಸಾಜ್ ಆಗಿ ಹಾಟ್ ಹೊಡಬೇಕು, ಶಾಖ ಕೊಡಬೇಕು. 5 ದಿವಸ ಕಳೆದ ಮೇಲೆ ಎಕ್ಕದೆಲೆನ ನಾನು ಕೊಡ್ತೀನಿ ಆಯಿಲ್ನ. ಆಯಿಲ್ಗೆ ಎಕ್ಕದೆಲೆಗೆ ಬಟ್ಟೆಲಿ ಫಸ್ಟು ಎಲೆನ ಒರೆಸ್ಬಿಡ್ಬೇಕು. ಒರೆಸಿ ಆದಮೇಲೆ ಎಲೆಗೆ ಎಣ್ಣೆನ ಸರ್ಬಿಡಬೇಕು. ಬೆಂಕಿ ಹತ್ರ ಬಿಸಿ ತೋರಿಸಿ ಮೆಲ್ಲೆ ಶಾಖ ಕೊಡಬೇಕು.
ಅದೆಲ್ಲೆಲ್ಲ ಆಗಿರುತ್ತೆ ಅಲ್ಲಿ.
ಜಾಯಿಂಟ್ ಜಾಯಿಂಟಿಗೆ ಗಂಟೆ ಗಂಟೆಗೆ ಕೊಡ್ಬೋದು, ಆ ಸೈಡ್ಗೆಲ್ಲ ಫುಲ್ ಕೊಡ್ಬೋದು, ಮುಖಕ್ಕೆ ಬಿಟ್ಟು.
ಎಷ್ಟು ದಿನ ಕೊಡಬೇಕು ಅಣ್ಣ?
ಅದು 3 ದಿವಸ ಕೊಡಬೇಕು. ಎಣ್ಣೆ ಮಸಾಜ್ ಮಾಡಿದಾಗಲೇ ಕೊಡಬೇಕು. ಎಣ್ಣೆ ಮಸಾಜ್ ಮಾಡಿ ಎಕ್ಸಸೈಸ್ ಮಾಡಿ ಕಾಫಿ ಕುಡಿದು ಎಲ್ಲ ಆದಮೇಲೆ ಫ್ರೆಶ್ಶಾಗಿ ಟೈರ್ಡ್ ಆಯ್ತದಲ್ಲ, ಆಗ ಎಕ್ಕದೆಲೆಗೆ ಎಣ್ಣೆನ ಸರ್ಬಿಟ್ಟು ಬೆಂಕಿ ಹತ್ರ ಬಿಸಿ ತೋರಿಸಿ ಮೆಲ್ಲೆ ಮುಟ್ಟಿ ನೋಡ್ಕೋಬೇಕು.
ಎಕ್ಸಸೈಸ್ ಮಾಡಿಸಿ.
ಅದು ಫುಲ್ಲು ಸ್ಟ್ರಾಂಗ್ ಆಗಿರ್ತದೆ, ಇಲ್ಲ ಅಂದರೆ ಟಚ್ ಆಗ್ಬಿಡ್ತದೆ. ಟಚ್ ಮೆಲ್ಲೆ ಟಚ್ ಮಾಡಬೇಕು ಆ ಚರ್ಮಕ್ಕೆ,
ಒಂದು ಹದವಾಗಿ ಕೊಟ್ಟರೆ ಅದು ಬೇಗ ಕ್ಯೂರ್ ಆಗುತ್ತೆ.
ಕ್ಯೂರ್ ಆಗ್ತದೆ. ಆಮೇಲೆ ಇನ್ನೊಂದು ಪೌಡರ್ ಕೊಡ್ತೀನಿ, ಒಂದು ಹಾಲಲ್ಲಿ ಲೇಪನ ಮಾಡೋಕ್ಕೆ ಹಚ್ಚಲಿಕ್ಕೆ.
ಹಾಲಲ್ಲಿ ಈ ಪೌಡರ್ನ ಮಿಕ್ಸ್ ಮಾಡಿ ಎಲ್ಲೆಲ್ಲಿ ಪಾರ್ಶ್ವವಾಯು ಆಗಿರುತ್ತೋ ಆ ಜಾಯಿಂಟ್ಗೆಲ್ಲ ಹಚ್ಚಬೇಕು. ಹಚ್ಚಿ ಹಾಗೆ ಬಿಡ್ಬೋದು ಇದನ್ನ ಬಿಸಿ ಹಾಲಲ್ಲಿ.
ಬಿಸಿ ಹಾಲಲ್ಲಿ, ಬಿಸಿ ಹಾಲಲ್ಲಿ ಆಗ್ತದೆ ಆಗ್ತದೆ ಆಗ್ತದೆ, ಪ್ಯಾಕೆಟಲ್ಲೇ ಆಗ್ತದೆ.
ಹಾಲೇ ಯೂಸ್ ಮಾಡೋದು ಆಗುತ್ತಾ?
ಏನು ಕೆಲವ್ರಿಗೆ ಹಾಲಿರಲ್ಲ ಟೌನ್ ಕಡೆ ಎಲ್ಲ ಪ್ಯಾಕೆಟಲ್ಲೇ ಮಾಡೋದು
ಪ್ಯಾಕೆಟ್ ಹಾಲಲ್ಲೇ ಮಾಡ್ಕೋಬೇಕು. ಇದು ಆ ಹಾಲಲ್ಲಿ ಹಾಕಿ ಎಲ್ಲೆಲ್ಲೆಲ್ಲ ಆಗಿರುತ್ತೆ ಅಲ್ಲೆಲ್ಲ ಹಚ್ಚಿ ಬಿಡ್ಬೋದು. ಇದಕ್ಕೇನು ತೊಳಿಬೇಕು ಅಂತ ಏನಿಲ್ಲ, ಹಾಗೆ ಬಿಟ್ಟರೆ ಇದು ಉದುರೋಗುತ್ತೆ. ಗಂಧ ಹಚ್ಕೋತೀವಲ್ಲ ಆ ಥರ. ತುಂಬ ವರ್ಷ, ಈಗ 2 ವರ್ಷ 3 ವರ್ಷ ಎಲ್ಲ ಕಳೆದ್ರೆ ಸ್ವಲ್ಪ ಅವ್ರನ್ನ ರೆಡಿ ಮಾಡೋದಕ್ಕೆ ಕಷ್ಟ. ಆ ಥರದವ್ರು ಮಾಡಿದೀರಾ ಅಣ್ಣ?
ಕಷ್ಟ. ಹೌದು ಹೌದು ಹೌದು. ಆ ಥರ ಕೆಲವರು ನನಗೆ ಆಗಲ್ಲ ಅಂತ ಹೇಳಿದ್ದೀನಿ, ಆದರೂ ಬಂದು ತೊಗೊಂಡೋಗಿ ಚೆನ್ನಾಗಿ ವಾಸಿ ಆಗ್ತಾಯಿದೆ ಅಂತೇಳಿ ಹೇಳಿ ಬೆಂಗಳೂರಿಂದಲೇ ಕಳೆದೋರದಲ್ಲಿ 2-3 ಜನ ಬಂದು ಚೆನ್ನಾಗಿ ಆಯ್ತಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಕೆಲವರು 1 ವರ್ಷ 2 ವರ್ಷದ ಪಟ್ಟು ನರೆಲ್ಲ ಒಳಗಡೆ ಸ್ಟ್ರಕ್ ಆಗಿರುತ್ತೆ, ಆದರೂ ಆಗ್ತಾಯಿದೆ, ಚೆನ್ನಾಗಿ ಆಗ್ತಾಯಿದೆ ಆಗ್ತಾಯಿದೆ ಅಂತೇಳಿ ಅವ್ರಿಗೊಂಥರ ರಿಲೀಫ್ ಆಗ್ತದೆ. ಎಣ್ಣೆ ಮಸಾಜ್ ಮಾಡಿ ಆ ಔಷಧಿ ಹಚ್ಚಿದಾಗೆಲ್ಲ ಒಂದು ಮನ್ಸಿಗೆ ಇದಾಗ್ತದಲ್ಲ, ಆಗ ಆಗ್ತದೆ ಆಗ್ತದೆ ಅಂತೇಳಿ ಒಂದು 100ಕ್ಕೆ 80% ಆಗೇ ಬಿಡ್ತದೆ, ಒಂದು 25% ಆಗಲ್ಲ.
ಪಾರ್ಶ್ವವಾಯುದು ಇಷ್ಟು ಪ್ರೊಸೀಜರ್ ಇರುತ್ತೆ ಚಿಕ್ಕ ಮಕ್ಕಳಿಗೆ.
ಅಲ್ಲ,
ಏನು ಆಗ ನಮಗೆ ನೋಡಿದ್ರೆ ಗೊತ್ತಾಗಲ್ಲ, 1 ತಿಂಗಳು ಮಗು 2 ತಿಂಗಳು ಮಕ್ಳಿಗೆಲ್ಲ
ಇದು ಬಾಲುಗ್ರಹ ಆದರೆ ಈ ಮುಟ್ಟಿನ ಮುಳ್ಳು ಅಥವಾ ನಾಚಿಗೆ ಮುಳ್ಳು ಅಂತ ಹೇಳ್ತಾರೆ. ಅದನ್ನು ಚೆನ್ನಾಗಿ ಮುಳ್ಳು ಸೊಪ್ಪನ್ನ ತಂದುಬಿಟ್ಟು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಕುಡಿಸ್ಬೇಕು, 1 ಸ್ಪೂನ್ 2 ಸ್ಪೂನು ಅರ್ಧ ಬಿಟ್ಟು ಚೆನ್ನಾಗಿ ಕುಡಿಸ್ಬಿಟ್ಟು ಅಂಗೈ ಅಂಗಾಲಿ ರಸ ತೆಗಿಬೇಕು, ರಸನ ಕುಡಿಸ್ಬೇಕು.
ಅರ್ಧ ರಸ ತೆಗಿಬೇಕು.
ಅದು ಪುಡಿ ಇರ್ತದಲ್ಲ, ಅದನ್ನು ಅಂಗೈ ಅಂಗಾಲಿಗೆ ಚೆನ್ನಾಗಿ ಉಜ್ಜಿ ಬಿಡಬೇಕು. ಆಗ ಎಷ್ಟೇ ಸೀರಿಯಸ್ ಆಗಿದ್ರೂ ಮಕ್ಕಳು ಕಣ್ಬಿಟ್ಟು ನೋಡ್ತಾರೆ, ಜೆಲ್ಲೆಲ್ಲ ಬಂದು ಇನ್ನೇನು ಕೈ ಸೇರಲ್ಲ ಅಂದ್ರೂ ಅದು ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ.
ಅರ್ದಿರ್ತೀವಲ್ಲ,
ಒಂದಲ್ಗ ಸೊಪ್ಪು ಅಂತ ಹೇಳಿದ್ರೆ ಮೆದುಳಿಗೆ ತುಂಬ ಒಳ್ಳೆಯದು ಅದು. ಅದನ್ನು ಬೇಕಾದ್ರೆ ಬೆಳಿಗ್ಗೆ ಟೈಮು ಚೆನ್ನಾಗಿ ರುಬ್ಬಿಟ್ಟು ಹಸುವಿನ ಹಾಲಲ್ಲಿ ತಂಬಾಲು
ಎಷ್ಟು ದಿನ ತಗೋಬೇಕು ಅದನ್ನು?
5 ದಿವಸ ಅಥವಾ 9 ದಿವಸ ಬೆಳಿಗ್ಗೆಲ್ಲ ಖಾಲಿ ಹೊಟ್ಟೆಗೆ ಹೋಗಬೇಕು.
5 ದಿನ ಅಥವಾ 9 ದಿನ. ಈಗ
ಈ ಬಾಳೆ ದಿಂಡನ್ನ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಮಾಡಿ ತಿಂದರೆ ನೀವು ಹೊಟ್ಟೆ ಒಳಗಡೆ ಈ ಏನಾರು ಒಂದು ಕೆಟ್ಟದ್ದು ಕೂದಲಂಶ ಏನೋ ಸೇರಿಕೊಂಡಿದೆ, ಅದು ಕಳ್ಳಿಂದ ಚೆನ್ನಾಗಿ ಕೆಲಸ ಮಾಡ್ತದೆ. ಇಲ್ಲ ಅಂತೇಳಿದರೆ ಹೊಟ್ಟೆ ಒಳಗಡೆ ಕಲ್ಲು, ಕಿಡ್ನಿಲಿ ಕಲ್ಲು ಇರ್ತದಲ್ಲ, ಅದನ್ನು ಜ್ಯೂಸ್ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು.
ಕಿಡ್ನಿಲ್ ಕಲ್ಲಾಗುತ್ತೆ. ಜ್ಯೂಸ್ ಮಾಡೋದು ಹೇಗೆ? ಅದನ್ನ ಜ್ಯೂಸ್ ಮಾಡೋದು
ಜ್ಯೂಸ್ ಮಾಡೋದನ್ನು ಬೇಯಿಸೋದು, ರಸ ತೆಗೆಯೋದು, ರಸನ ಹಾಗೇ ಕುಡಿದ್ರು ಒಳ್ಳೆಯದು. ಆಗಲ್ಲ ಅಂದ್ರೆ ಇಷ್ಟು ಉಪ್ಪು ಹಾಕ್ಬಿಟ್ಟು ಕುಡಿದ್ರೂ ಆಗ್ತದೆ. ಅದಕ್ಕೆ ಆ ಪಲ್ಯಕ್ಕೆ ಮಾಡಿದ್ದಕ್ಕೆ ಉಡಿಕೆ ಪಲ್ಯಕ್ಕೆ ಉಪ್ಪು ಖಾರ ಮೆಣಸೆಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿ ಒಗ್ಗರಣೆ ಮಾಡಿ ತಿಂದರೆ ಅದು ಚೆನ್ನಾಗಿರ್ತದೆ. ಬಾಳೆ ಕಂದಲ್ಲೇ ಮರದಲ್ಲಿ ಗೊನೆ ಬಿಟ್ಟಾದಮೇಲೆ ಅದರಲ್ಲಿ ಅಲ್ಲ ಕಂದಲ್ಲ ದಿಂಡು ಬಂದಿರ್ತದೆ, ಅದರ ಮಧ್ಯದಲ್ಲಿ ಇರುತ್ತೆ, ಮಧ್ಯೆ ಅಂತ ಇರ್ತದೆ.
ಕಂದು ಬಂದಿರುತ್ತೆ ಮಧ್ಯದಲ್ಲಿ.
ಅದನ್ನು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ತೆಗೆದು ತಿಂದರೆ ತುಂಬ ಒಳ್ಳೆಯದು. ನಾಚಿಗೆ ಮುಳ್ಳಲ್ಲಿ ಮುಳ್ಳಿನ ಬೇರಿರ್ತದೆ, ಬೇರನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಅದನ್ನು ಬೇಯಿಸ್ಬಿಟ್ಟು ರಸ ತೆಗೆದ್ಬಿಟ್ಟು ರಸ ಕುಡಿದ್ರೆ ಕಿಡ್ನಿ ಕಲ್ಲಿರೋದೆಲ್ಲ ಹೋಗ್ತದೆ.
ಆ ಥರ ಹೊಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಆ ಥರದೊಂದು ಮೆಡಿಸನ್ ಹೇಳಿದ್ರು. ಮತ್ತೆ ಇನ್ನು ಯಾವ್ದು ಮನೇಲೇ ಮಾಡ್ಕೊಳ್ಳೋದು ಜನರಿಗೆ
ಮನೆ ಶುಗರ್ ಬತ್ತು ಅಂದರೆ ಸಪ್ಪೆ ಸೊಪ್ಪು, ಮೆಂತ್ಯ, ಅಲ್ಲ ಅದೊಂದು ಬೇರೆ ಸಪ್ಪೆ ಸೊಪ್ಪು ಅಂತ ಬರ್ತದೆ,
ಸಪ್ಪಿಗೆ ಸೊಪ್ಪು, ಸಪ್ಪೆ ಸೊಪ್ಪು ಅಂತ.
ಅದೆಲ್ಲ ಪುಡಿ ಮಾಡಿ ಇಟ್ಟಿದ್ದೀನಿ, ಗೊತ್ತಾಗಲ್ಲ ಅದಕ್ಕೆ ನಿಮಗೆ ಪ್ಯಾಕೆಟ್ ನೋಡಿದ್ರೆ ಗೊತ್ತು.
ಈಗ ಪಾಕೆಟಲ್ಲಿ ಯಾವ್ದಿದು ಶುಗರ್ಗೆ ಹೇಳಿ?
ಇದೆ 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 ಶುಗರ್, ಗೊತ್ತಾಗಲ್ಲ.
ಈಗ ಒಂದೇ ಥರ ಇರೋದ್ರಿಂದ ಗೊತ್ತಾಗ್ತಿಲ್ಲ. ಇದು ಶುಗರ್ಗೆ ನೋಡಿ, ಆ ಥರದ್ದೆಲ್ಲ ಜೀರಿಗೆ, ಆಮೇಲೆ ಇಂಗು, ಸಪ್ಪೆ ಸೊಪ್ಪು
ಸಪ್ಪೆ ಸೊಪ್ಪು, ಮೆಂತ್ಯ, ಕರಿಜೀರಿಗೆ, ಆಗ್ಲಿ ಬೀಜ, ಏಕನಾಯಕಿ ಸೊಪ್ಪು ಒಂದು 9 ಪುಡಿ ಮಾಡಿ ಇಟ್ಕೊಂಡು ಒಂದು ಬೆಳಿಗ್ಗೆ ನೀರಲ್ಲಿ ಕುಡಿದ್ರೆ ಶುಗರು ಅಂದರೆ ಕೆಮಿಕಲ್ ಇರಲ್ವಲ್ಲ, ಅದನ್ನು ಒಂದು ಡೈಲಿ ಒಂದೊಂದೇ ಸ್ಪೂನ್ ಕುಡಿದ್ರೆ ಕೆಮಿಕಲ್ ಕಂಟ್ರೋಲ್ ಆಗ್ತದೆ.
9. ಇದನ್ನು ಯಾವಾಗಲೂ ಕುಡಿಯೋದಣ್ಣ? ಹಾಲಲ್ಲಿ ಕುಡಿ, ನೀರಲ್ಲಿ, ಹಾಲಲ್ಲಿ ಏನು ಕುಡಿಯೋದು?
ನೀರಲ್ಲಿ ಕುಡಿಯೋದು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಒಂದೇ ಟೈಮ್ ಸಾಕು.
ಗಿಡಮೂಲಿಕೆನ ತಗೊಳ್ಳಿ, ಆಗ ನಿಮಗೆ ಕಂಟ್ರೋಲ್ ಆಗಿದೆ ಅಂತ ಇನ್ನು ನೆಕ್ಸ್ಟ್ ಚೆಕಪ್ಪಲ್ಲಿ ಹೇಳ್ತಾರೆ.
ತಗೊಳ್ಳಿ.
ಮೂಲ ವ್ಯಾಧಿಗೆ ಏನಾದರೂ ಮನೆ ಮದ್ದಿದೆಯಾ?
ಕರಿ ತುಳಸಿನ ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡು ಒಂದಿಷ್ಟು ಈರುಳ್ಳಿನ ಚೆನ್ನಾಗಿ ಪುಡಿ ಮಾಡಿಬಿಟ್ಟು ರಸ ಕುಡಿದ್ರೂ ಆಗ್ತದೆ.
ಹಾಂ,
ತುಳಸಿ, ಕರಿ ಈರುಳ್ಳಿ ಹ್ಞೂ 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 ರಸ ತೆಗೆದು ಕುಡಿಬೋದು, ಏನು ಬೆರೆಸೋಗಿಲ್ಲ.
ಕರಿ ತುಳಸಿನ ಮತ್ತೆ ಇದು ಈರುಳ್ಳಿನ ಮಿಕ್ಸ್ ಮಾಡಿಕೊಂಡು, ಮಿಕ್ಸ್ ಮಾಡಿ ಎರಡನ್ನೂ ರಸ ತೆಗೆದು ಕುಡಿಬೋದು. ಅದಕ್ಕೇನು ಬೆರೆಸೋ ಆಗಿಲ್ಲ. ಖಾಲಿ ಹೊಟ್ಟೆಲೇ ಕುಡಿಬೋದು
ಯಾವಾಗ ಬೇಕಾದ್ರೂ ಕುಡಿಬೋದು, ಅದೇಂತಲ್ಲ, ಆಹಾರ ರೂಪ ಅಲ್ವಾ,
ಆಹಾರ ರೂಪದಲ್ಲಿ. ಅದನ್ನು ಎಷ್ಟು ದಿನ ಕುಡಿಬೇಕು ಅಣ್ಣ ಅದನ್ನ?
ಕುಡಿಬೋದು, ಬೇಕಾದಾಗ ಕುಡಿಬೋದು, ಚೆನ್ನಾಗಿರ್ತದೆ.
ಈಗ ಅದಕ್ಕೆ ಏನಾದ್ರು ಪಥ್ಯ ಏನಾದ್ರು ಇರಬೇಕಾ? ಮೂಲವ್ಯಾಧಿ ಎಲ್ಲ
ಪಥ್ಯ ಅಂದರೆ ಅದು ಕೋಳಿ ಮಾಂಸ ತಿನ್ನುವಂಗಿಲ್ಲ, ಡ್ರಿಂಕ್ಸ್ ಅದು ಇದು ತೊಗೊಳ್ಳುವಂಗಿಲ್ಲ, ತಂಪು ಪದಾರ್ಥನೇ ತಗೋಬೇಕು. ಮಕ್ಕಳಿಗೆ ಈ ತುಪ್ಪಕ್ಕೆ ಗರಿಕೆ, ಮೆಂತ್ಯ, ಹೊಂದಲ್ಗ, ಲವಂಗ ಇಂಥದ್ದೆಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಬಿಟ್ಟು ತುಪ್ಪದ ಜೊತೆ ಕೊಟ್ಟರೆ ತುಂಬ ಬುದ್ಧಿಶಕ್ತಿನೂ ಚೆನ್ನಾಗಿ ಬರ್ತದೆ, ಜ್ವರ ಅದು ಇದು ಏನೂ ಬರಲ್ಲ.
ಬುದ್ಧಿಶಕ್ತಿ ಚೆನ್ನಾಗಿರುತ್ತೆ.
ದೊಡ್ಡಪತ್ರೆ, ವೀಳ್ಯದೆಲೆ, ತುಳಸಿ, ಅರಿಶಿನ ಸ್ವಲ್ಪ, ಅರಿಶಿಣದ ಕೊನೆ, ಮೆಣಸಿನಕಾಳು, ನರಿಬೀಸ ಇಂಥದ್ದೆಲ್ಲ ಚೆನ್ನಾಗಿ ಪುಡಿ ಮಾಡಿ ರಸ ಮಾಡಿ ಕುಡಿಸಿದ್ರೆ ಮಕ್ಕಳಿಗೆ ಜ್ವರ ಬರೋದಾಗಲಿ ಅಥವಾ ಹೊಟ್ಟೆ ಒಳಗಡೆ ಇರೋದೆಲ್ಲ ಹೋಗ್ತದೆ, ಚೆನ್ನಾಗಿರುತ್ತೆ.
ವೀಳ್ಯದೆಲೆ, ಗೆಜ್ಜೆ, ಕಫ ಕಟ್ಟಿರೋದಾಗ್ಲಿ.
ಎಲ್ಲದಕ್ಕೂ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ತುಳಸಿ, ಶುಂಠಿ, ಅತಿ ಮಧುರ, ಬಜೆ, ಜೈಕಾಯಿ, ಅಳ್ಳೆಕಾಯಿ, ಬಿದಿರು ಸೊಪ್ಪು, ಅಶ್ವಗಂಧ, ಏಲಕ್ಕಿ ಸೊಪ್ಪು, ನಗ್ಲು ಮುಳ್ಳು, ಕೊನ್ನಾರಿ ಗೆಡ್ಡೆ ಅಂತ ಬರ್ತದೆ, ಹಾಂ, ಆಮೇಲೆ ಗರಿಕೆ, ಇದೆಲ್ಲನೂ ಹಾಕಿ ರಸ ತೆಗೆದು ರಸನ ಡೈಲಿ ಒಂದೊಂದು ಕಪ್ ಕುಡಿದ್ರೆ ಆರೋಗ್ಯ ಭಾರಿ ತುಂಬ ಚೆನ್ನಾಗಿರುತ್ತೆ.
ಹಾಂ, ಅದನ್ನು ಕುಟ್ಟಿ ಪುಡಿ ಪುಡಿ ಮಾಡಿ
ಇಲ್ಲ ಬೇಡ, ಪುಡಿ ಮಾಡಿಬಿಡಿದ್ರೆ ಎಲ್ಲನೂ ಹಾಕ್ಬಿಟ್ಟು ಬೇಕಾದ್ರೆ ತಾಜಾ ಸಿಕ್ಕಿದ್ರೆ ಹಸಿದೆ ಸಿಕ್ಕಿದ್ರೆ ಬೇಯಿಸ್ಬಿಟ್ಟು ರಸ ತೆಗೆದ್ಬಿಟ್ಟು ರಸ ಕುಡಿಬೋದು, ಇಲ್ಲಾಂದರೆ ಕುಟ್ಬಿಟ್ಟು ರಸಕ್ಕೆ ಹಾಕಿ ಸೋಸ್ಬಿಟ್ಟು ಕುಡಿಬೋದು.
ದಿನಕ್ಕೊಂದ್ಸರಿ ಕುಡಿಬೋದಾ?
ಹಾಂ, ತಿನ್ನು ಒಂದೇ ಸಲ ಇನ್ನೇ ಕೆಮ್ಮು ಅಲ್ಲ ಹೋಗೋದಿಲ್ಲ, ಕೆಮ್ಮು ಶೀತ ಪಕ್ಕ ಗ್ಯಾರಂಟಿ ಬರಲ್ಲ.
ದಿನಕ್ಕೂ ಆಸ್ಪತ್ರೆಗೆ ಹೋಗೋದು ಕಷ್ಟ.
ಹ್ಞೂ, ತುಪ್ಪ ಹಾಕಿ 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 ಅದ್ರ ಜೊತೆಗೆ ಇದು ಮಾಡಿದ್ರೆ ಕೆಮ್ಮು ಶೀತ ಎಲ್ಲ ಮಕ್ಕಳಿಗೆ ಹೋಗ್ಬಿಡ್ತದೆ ಬೇಗ.
ತುಪ್ಪ ಹೇಗಿದ್ರು ಹಾಕ್ಲೇಬೇಕು ಮಕ್ಕಳಿಗೆ. ನಮ್ಮ ಆರೋಗ್ಯ ಕಡೆ ಹೆಚ್ಚಿನ ಗಮನ ಹರಿಸ್ಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ನಾಟಿ ಔಷಧಿಗಳು ಎಲ್ಲೂ ಹೋಗಿಲ್ಲ. ಅಣ್ಣ, ತುಂಬ ಹೃದಯ ಧನ್ಯವಾದಗಳು ನಿಮಗೆ. ಸಾಕಷ್ಟು ವಿಷಯಗಳನ್ನ ನೀವು ಮನೇಲಿ ಮಾಡ್ಕೊಳ್ಳೋ ಅಂಥದ್ದನ್ನು ಹೇಳಿದ್ದೀರಾ, ಅದನ್ನೆಲ್ಲ ಬಳಸ್ಬೋದು ಧೈರ್ಯವಾಗಿ. ಯಾಕೆಂದರೆ ಗಿಡಮೂಲಿಕೆಗಳು ನಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ನ ಕೊಡೋದಿಲ್ಲ. ಈ ವಿಡಿಯೋನ ಹೆಚ್ಚು ಜನಕ್ಕೆ ಹಂಚಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು.